Friends, welcome back. Friends, ನೀವು ನೋಡ್ತಿರೋದು ಮೆಣಸಿನ್ಕಾಯಿ. ಯಾಕಪ್ಪ ಮೆಣಸಿನ್ಕಾಯಿ ತೋರಿಸ್ತಿದ್ದಾರೆ ಅಂತ ಅಂದ್ಕೊಬಿಟ್ರಾ? ಎಸ್, ಊರಲ್ಲಿ ಊರ ಜಾತ್ರೆ ಹಬ್ಬ ಅಂತ ಬಂದಾಗ, ಅದರಲ್ಲೂ ನಾವು ಎಸ್ಪೆಷಲಿ ಮಟನ್ ಮಾಡೋರು ಇದನ್ನು ವಾರದ ಮುಂಚೆನೇ ತಯಾರಿ ಮಾಡ್ಕೊಬೇಕು. ಎಸ್, ಹಾಗೆ ನಮ್ಮೂರಲ್ಲಿ ಜಾತ್ರೆ. ಸೊ ಅದಕ್ಕೋಸ್ಕರ ಮನೇಲಿ ಜಾತ್ರೆ ಶುರು ಆಯಿತು ಅಂದರೆ ಖಾರದ ಪುಡಿ ಮೇಲೆ ಮಾಡಿಸ್ಬೇಕು, ಸಾಂಬಾರು ಪುಡಿ ರೆಡಿ ಮಾಡ್ಕೋಬೇಕು, ಹಾಗೆ ರಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು, ಹೊಸ ಪಾತ್ರೆ ತಗೋಬೇಕು, ನೂರೆಂಟು ಕೆಲಸ ಇರುತ್ತೆ.
ಬನ್ನಿ.
ಸೊ ಹಾಗೆ ನಮ್ಮನೇಲೂ ಕೂಡ ನಾನು ಜಾತ್ರೆಗೆಲ್ಲ ತಯಾರಿ ಮಾಡ್ಕೊತಿದ್ದೀನಿ. ಖಾರದ ಪುಡಿ ನಾವು ಯಾವ ಇದ್ರೂ ಕೂಡ ಜಾತ್ರೆ ಅಂತ ಬಂದಮೇಲೆ ಸಪ್ರೇಟಾಗಿ ಮಾಡಿಸ್ಕೊಡ್ತೀವಿ. ಅಂದರೆ ನಾವು ಮಾಡಿಸಿ ಸುಮಾರು ಒಂದು 2ರಿಂದ 3 ತಿಂಗಳು ಆಗಿರುತ್ತೆ ಮನೆಗೆ ಬಳಸೋದಕ್ಕೋಸ್ಕರ. ಸೊ ಇವಾಗ ಸ್ವಲ್ಪ ಫ್ರೆಶ್ ಆಗಿರಲಿ ಅಂತ ಆದಷ್ಟು ಹೊಸ್ದಾಗೆ ಎಲ್ಲ ತರಿಸ್ಕೊಂಡು ಮನೇಲಿ ತಯಾರಿ ಮಾಡ್ಕೊತೀನಿ. ಹಾಗೆ ಮೆಣಸಿನ್ಕಾಯಿ ತರಿಸಿದ್ದೆ. ನಾನು ಮೆಣಸಿನ್ಕಾಯಿ ಅಂತ ಬಂದರೆ ಮೂರು ಥರದ್ದು ತರಿಸ್ತೀನಿ. ಒಂದು ಗುಂಟೂರು, ಹಾಗೆ ಬ್ಯಾಡಗಿ, ಒಂದು ಸಣ್ಣದು ನಾಟಿ ಬರುತ್ತೆ, ಬಟ್ ಅದ್ರ ಹೆಸರು ನಂಗೆ ಸರಿಯಾಗಿ ಗೊತ್ತಿಲ್ಲ, ತುಂಬ ಖಾರ ಇರುತ್ತೆ. ಸೊ ಅದನ್ನು ನಾನು ಆ ಮೂರೂ ಮಿಕ್ಸಲ್ಲಿ ಯಾವಾಗ ಮಾಡಿಸಿದ್ರು ಆ ಮೂರೂ ಮಿಕ್ಸಲ್ಲೇ ಮಾಡಿಸೋದು. ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಖಾರ ಖಾರವಾಗಿರುತ್ತೆ. ಹಾಗೆ ಯಾರೇ ತಗೊಂಡ್ರೂ ಸ್ವಲ್ಪ ಮೆಣಸಿನ್ಕಾಯಿ ಆದಷ್ಟು ಕಲ್ಲರ್ ಇರೋದು ತೊಗೊಳ್ಳಿ. ಸಾಂಬಾರು ಕಲ್ಲರ್ ಇದ್ರೇ ಚೆನ್ನಾಗಿ ಕಾಣೋದು, ಎಸ್ಪೆಷಲಿ ಮಟನ್ ಸಾಂಬಾರು. ಸೊ ನಾನು ಮೂರೂ ಒಟ್ಟಿಗೆ ಎಲ್ಲ ಫಸ್ಟು ಸಪ್ರೇಟಾಗೆಲ್ಲ ಒಣಗಿಸಿ, ಆಮೇಲೆ ಸ್ವಲ್ಪ ಕಡ್ಡಿ ಎಲ್ಲ ಇರುತ್ತಲ್ಲ ಅದನ್ನು ಬದಲಾವಣೆ ಮಾಡಿದ್ರೆ ಬಿಡಿಸ್ತೀನಿ. ಈಗ ಧನಿಯಾ ಬೀಜನೂ ಅಷ್ಟೇ, ಧನಿಯಾ ಬೀಜನೂ 2 ಕೆಜಿ ತರಿಸ್ಕೊಂಡಿದ್ದೀನಿ.
ಸಾಕಾ?
ಈಗ ಧನಿಯಾ ಬೀಜಕ್ಕೆ ಮಸಾಲೆ ಬೇಕಲ್ವ, ಚಕ್ಕೆ ಎಲ್ಲ ತರಿಸಿದ್ದೆ, ಬಟ್ ಅದು ತುಂಬ ಉದ್ದುದ್ದ ಇರುತ್ತಲ್ಲ ಚಕ್ಕೆ, ಸೊ ಅದನ್ನೆಲ್ಲ ಬಿಡಿಸಿ ನೀಟಾಗಿ ಒಣಗ್ಸೋಣ ಅಂತ ತಯಾರಿ ಮಾಡ್ಕೊತಿದ್ದೀನಿ.
ಸಾಕಾ?
ಗೈಸ್, ಈಗ ನಾನು ಕೂಡ ಎಲ್ಲ ಒಣಗ್ಸ್ಕೊಳೋದಕ್ಕೆ ನೀಟಾಗಿ ಹಾಕ್ಕೊಂಡಿದ್ದೀನಿ. ಆದಷ್ಟು ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಒಣಗಿಸ್ತೀವೋ ಮೆಣಸಿನ ಪುಡಿನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆ ಸ್ಟೋರ್ ಮಾಡಿಡೋದಕ್ಕೂ ಅನುಕೂಲ ಆಗುತ್ತೆ. ಯಾಕಂದರೆ ಸ್ವಲ್ಪ ಹಸಿ ಇದ್ದು ಮೆಣಸಿನ್ಕಾಯಿ ಮಿಲ್ ಮಾಡಿಸಿದ್ರೆ ಸ್ವಲ್ಪ ದಿವಸ ಆಯ್ತಾ ಆಯ್ತಾ ಅಂದರೆ ಯೂಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ವೈಟ್ ಆಗಿಬಿಡುತ್ತೆ. ಸೊ ಆದಷ್ಟು ಚೆನ್ನಾಗಿ ಒಣಗಿಸಿ. ಈ ಮೆಣಸಿನ್ಕಾಯಲ್ಲಿ ನಾನು ಎರಡು ಥರದ ಮಿಕ್ಸ್ ಮಾಡಿದ್ದೀನಿ, ಒಂದು ಬ್ಯಾಡಗಿ ಹಾಗೆ ಒಂದು ಗುಂಟೂರು. ಅಂದರೆ ಇದು ಸ್ವಲ್ಪನೇ ಇತ್ತಲ್ಲ, ಅದ್ರ ಜೊತೆಗೆ ಅದು ಇದು ಗುಂಟೂರು 2 ಕೆಜಿ, ಬ್ಯಾಡಗಿ ಅರ್ಧ ಕೆಜಿ ತರಿಸಿದ್ದೀನಿ. ಹಾಗೆ ಕಡ್ಡಿಕಾಯಿ ಅಂತ ಬರುತ್ತಲ್ಲ ಪಕ್ಕದಲ್ಲಿದೆಯಲ್ಲ, ಅದು 1 ಕೆಜಿ. ಸೊ ನಾನು ಟೋಟಲು 3.5 ಕೆಜಿ ಮೆಣಸಿನ್ಕಾಯಿದು ನನಗೆ ಜಾತ್ರೆಗೆ ಕರೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನನಗೆ ಎಷ್ಟು ಬೇಕು ಅಷ್ಟು ತರಿಸ್ಕೊಂಡಿದ್ದೀನಿ. ಹಾಗೆ ಧನಿಯಾ ಬೀಜ 2 ಕೆಜಿ. ನಾನು ಇವಾಗ ಎಸ್ಪೆಷಲಿ ಮಟನ್ ಸಾಂಬಾರಿಗೆ ಅಂತಲೇ ಮಾಡಿಸ್ತಿರೋದು, ಮನೆಗೆ ಇದೆ. ಸೊ ಅದಕ್ಕೋಸ್ಕರ ಮನೇಲಿ ಜಾತ್ರೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತರಿಸ್ಕೊತೀನಿ. ಆದಷ್ಟು ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ, ಚೆನ್ನಾಗಿ ಒಣಗಿಸಿದ್ರೆ ನೀಟಾಗಿ ಖಾರದ ಪುಡಿ ಆಗಲಿ ಸಾಂಬಾರು ಪುಡಿ ಆಗಲಿ ಚೆನ್ನಾಗಿ ಸಣ್ಣಗೆ ಬರುತ್ತೆ. ಹಾಗೆ ಸ್ವಲ್ಪ ದಿವಸ ಹೆಚ್ಚಾಗಿ ಸ್ಟೋರ್ ಮಾಡಿಡ್ಬೋದು. ಇಲ್ಲ ಅಂತ ಅಂದರೆ ಸ್ವಲ್ಪ ದಿವಸ ಕಳೀತಾ ಕಳೀತಾ ಅದ್ರ ಟೇಸ್ಟು ಹೊರಟೋಗುತ್ತೆ. ಹಾಗೆ ಸ್ವಲ್ಪ ಬಿಳಿ ಛಾಯೆ ಅಂದರೆ ವೈಟ್ ಆಗ್ತಾ ಬರುತ್ತೆ ಖಾರದ ಪುಡಿ ಆಗಲಿ ಸಾಂಬಾರು ಪುಡಿ ಆಗಲಿ. ಸೊ ಆದಷ್ಟು ನೀವು ಸಾಂಬಾರು ಬೀಜ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು ಚೆನ್ನಾಗಿ ಡ್ರೈ ಮಾಡಿ. ಹಾಗೆ ನಾನು ಈ ಚಿಕ್ಕ ಮೆಣಸಿನ್ಕಾಯಲ್ಲಿ ಕಡ್ಡಿ ಸ್ವಲ್ಪ ಬ್ಲ್ಯಾಕ್ ಇರುತ್ತೆ. ಸೊ ಅದಕ್ಕೋಸ್ಕರ ಆ ಕಡ್ಡಿನ ತೆಗಿತೀನಿ. ಈ ಬೇರೆ ಮೆಣಸಿನ್ಕಾಯಲ್ಲಿ ಅಷ್ಟು ಇರಲ್ಲ, ಸ್ವಲ್ಪ ಮಟ್ಟಿಗೆ ತೆಗಿತೀನಿ. ಗೈಸ್, ನೋಡ್ತಿರ್ಬೋದು ರಾಗಿಗ ನೆಕ್ಸ್ಟ್ ಬಂದು ರಾಗಿ ತೊಳೆಯೋಣ ಅಂತ ತೊಳಿತಾ ಇದ್ದೀನಿ. ರಾಗಿ ನಾವು ಎಷ್ಟೋ ಜನ ತೊಳೆದಲ್ಲೇ ಬಳಸ್ತೀವಿ. ಎಷ್ಟು ಧೂಳಿರುತ್ತೆ ಅಂದರೆ, ಗೈಸ್, ನಾನು ನೀರಿಗೆ ಹಾಕಿದ ಮೇಲೆ ತೋರಿಸ್ತೀನಿ ನೋಡಿ. ನಾವು ಇಷ್ಟು ವರ್ಷ ಅದನ್ನು ತೊಳೆದಲ್ಲೇ ಬಳಸ್ತಾ ಇದ್ವಿ. ಯಾಕೆಂದರೆ ಮುಂಚೆ ಎಲ್ಲ ಕಣಕ್ಕಾಕಿ ಅದನ್ನು ಧೂಳು ತೆಗಿತಿದ್ರು. ಬಟ್ ಇವಾಗ ಕಣಕ್ಕೆ ಕೆಲಸ ಇಲ್ಲ, ಡೈರೆಕ್ಟು ಮಿಷಿನ್ಗೆ ಹಾಕಿ ಮನೆಗೆ ತಂದುಬಿಡ್ತಾರೆ. ಅದರಲ್ಲಿರೋ ಧೂಳೆಲ್ಲ ಆ ರಾಗಿ ಜೊತೆಗೆ ಬಂದಿರುತ್ತೆ. ನಾವು ಎಷ್ಟೋ ಸತಿ ತೊಳೆದಲ್ಲೇ ಆವಾಗೆಲ್ಲ ನಾನು ತೊಳೆದು ಬಳ್ಸೋಕೆ ಹಿಡಿದು 3 ವರ್ಷ ಆಯಿತು. ಗೈಸ್, ನೋಡ್ತಿರ್ಬೋದು, ಅವಾಗೆಲ್ಲ ತೊಳೆದಲ್ಲೇ ನಾವು ಊಟ ಮಾಡಿದ್ದೀವಿ. ಎಷ್ಟು ಗಲೀಜಿರುತ್ತೆ ಅಂದರೆ ನಾವು ಇದೆಲ್ಲ ತಿಂದಿದ್ದೀವಲ್ವ ಅಂತ ಅನಿಸುತ್ತೆ. ಬಟ್ ಅವಾಗೆಲ್ಲ ಕಣದಲ್ಲಿ ಧೂಳು ತೆಗೆದು ಕೊಡ್ತಾಯಿದ್ರು. ಇವಾಗ ಮಿಲ್ಲು ಮಾಡಿಸೋದ್ರಿಂದ ಈ ಧೂಳೆಲ್ಲ ಹಾಗೇ ಇರುತ್ತೆ. ದಯವಿಟ್ಟು ರಿಕ್ವೆಸ್ಟು, ಯಾರೂ ತೊಳೆದಲ್ಲೇ ರಾಗಿನ ಊಟ ಮಾಡಲೇಬೇಡ್ರಿ. ರಾಗಿನ ತೊಳೆದು ಒಂದೆರಡು ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ರೆ ಪೂರ್ತಿ ಡ್ರೈ ಆಗುತ್ತೆ. ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಗೈಸ್, ನಾನು ಕೂಡ ರಾಗಿನ ತೊಳೆದೇ ನಾನು ಬಳಸೋದು. ಈಗ ಜಾತ್ರೆಗೂ ಕೂಡ ನನಗೆ ಬೇಕಾಗಿತ್ತು, ಅದಕ್ಕೆ ನಾವು ಒಂದು 20ರಿಂದ 30 ಕೆಜಿಯಷ್ಟು ರಾಗಿನ ತೊಳೆದು ಈಗ ಗೈಸ್ ನೋಡ್ತಿರ್ಬೋದು, ಇದು ತೊಳೆದಿರೋ ರಾಗಿ, ತೊಳೆದಿರೋ ಇಲ್ದಿರೋ ರಾಗಿನೂ ಯಾವ ಥರ ಇದೆ, ತೊಳೆದಿರೋ ರಾಗಿಗೂ ನೋಡಿ ಕಂಪೇರ್ ಮಾಡಿ ಯಾವ ಥರ ಇದೆ. ಗೈಸ್, ನನಗೆ ಗೊತ್ತಿರೋ ಮಟ್ಟಿಗೆ ನಿಮ್ಮ ಜೊತೆ ಈ ರಾಗಿದು ಶೇರ್ ಮಾಡಿದ್ದೀನಿ. ನಾನು ನಮ್ಮೂರಲ್ಲಿ ಹಬ್ಬಕ್ಕೆ ಅಂತ ಈ ಥರ ಎಲ್ಲ ತಯಾರಿ ಮಾಡ್ತಿದ್ದೀನಿ. ನಿಮ್ಮೂರಲ್ಲಿ ನೀವು ಯಾವ ಥರ ತಯಾರಿ ಮಾಡ್ತಿದ್ದೀರ ಅಂತ ಕಮೆಂಟ್ ಮೂಲಕ ತಿಳಿಸಿ.